Ganesha Chaturthi ಸಮೀಪಿಸ್ತಾ ಇದ್ದಂತೆ ಅದರ ಅದ್ಧೂರಿ ಆಚರಣೆಗಾಗಿ ಜನ ಆಣಿಯಾಗ್ತಿದ್ದಾರೆ. ಮಾರುಕಟ್ಟೆಯಲ್ಲಿ ಎಲ್ಲಿ ನೋಡಿದ್ರಲ್ಲಿ ಗಣೇಶನ ಅಲಂಕಾರಿಕ ವಸ್ತುಗಳು ಕಾಣಸಿಗ್ತವೆ. ಅದರ ಜೊತೆಗೆ ಆಕರ್ಷಕ ಬಣ್ಣಗಳಿಂದ ಲೇಪಿತ ಗಣೇಶನ ಮೂರ್ತಿಗಳು ಮಾರುಕಟ್ಟೆ ತುಂಬಿವೆ. ಇಂತಹ ಮೂರ್ತಿಗಳು ಬಹುತೇಕ ಪಿಒಪಿಯಿಂದ ಮಾಡಲ್ಪಟ್ಟಿದ್ದು, ಮಣ್ಣಿನಿಂದ ಮಾಡಿದ ಮೂರ್ತಿಗಳು ಅಪರೂಪವಾಗಿವೆ. ಪಿಒಪಿ ಮೂರ್ತಿಗಳಿಂದ ಆಗುವ ನೀರಿನ ಮಾಲಿನ್ಯವನ್ನು ತಪ್ಪಿಸುವುದಕ್ಕೆ ಕೆಲವು ಜಿಲ್ಲೆಗಳಲ್ಲಿ ಅದನ್ನು ನಿಷೇಧಿಸಲಾಗಿದ್ರೂ ಸಹ ಎಲ್ಲೆಡೆ ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿಯೂ ಕೂಡ ಕಿತ್ತೂರಿನ ಗುರುವಾರ ಪೇಟೆಯ ರೈತರ ಓಣಿಯ ಒಂದು ಕುಟುಂಬ ಪರಿಸರ ಸ್ನೇಹಿ ಮಣ್ಣಿನ ಮೂರ್ತಿಗಳನ್ನೇ ಮಾಡಿ ಪರಿಸರ ಸಂರಕ್ಷಣೆಯ ಕುರಿತು ಜಾಗೃತಿ ಮೂಡಿಸುತ್ತಿದೆ. ಅವರ ಕಾರ್ಯ ಶ್ಲಾಘನೀಯವಾಗಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ.
ಈಗ ನೀವು ಈ ಗಣಪತಿ ಮಾಡಕ್ ಬರ್ತಿದಾರಲ್ಲ ಈಗ ಪ್ರತಿ ವರ್ಷ, ಅದನ್ನ ಮಾಡಕತ್ ಎಷ್ಟು ವರ್ಷ ಆಯ್ತು ಅಂದಾಜ?
ಹಾಂ ಹಾಂ ಹಾಂ. ನಾವಿಲ್ಲಿ ಸುಮಾರು 35 ವರ್ಷ ಆತ್ರಿ. 1990ರಾಗ ಕಿತ್ತೂರಿಗೆ ಬಂದಿದ್ರಿ ಇಲ್ಲಿ.
ಹ್ಮ್.
ಅವತ್ತಿಂದ ನಾವು ಸ್ಟಾರ್ಟ್ ಮಾಡಿ ಈಗ ಸುಮಾರು ಒಂದು 35 ವರ್ಷ ಆತು ಮಾಡಕತ್ತ.
ಇದನ್ನ ಪ್ರಾರಂಭ ಮಾಡಿದವ್ರು ಯಾರು ಗಣಪತಿ ಮಾಡಕ?
ನಮ್ಮ ಪ್ರಾರಂಭ ಮಾಡಿದಾರಂದ್ರ ನಮ್ಮ ಅಜ್ಜಾರ್ ರೀ.
ಹ್ಮ್.
ಅವ್ರ 1990ರಾಗ ಇಲ್ಲಿ ನಾರಾಯಣ ಬಡಿಗೇರ್ ಅಂತ ಹೇಳ್ರಿ.
ಹೆಸರು? ಹ್ಮ್ ಹ್ಮ್.
ಅವ್ರು ಇಲ್ಲಿ ಸ್ಟಾರ್ಟಿಂಗ್ ಬಂದಾಗ ಮೊದಲ ದೊಡ್ಡ ಸಾರ್ವಜನಿಕ ಗಣಪತಿ, ಸಣ್ಣ ಗಣಪತಿ ಎಲ್ಲ ಮಾಡ್ತಿದ್ರು ಅವ್ರೀಗ.
ಹ್ಮ್ ಹ್ಮ್.
ಈಗ ನಾವು ಒಟ್ಟ ಟೋಟಲ್ 150ರಿಂದ 200 ಗಣಪತಿ ಮಾಡ್ತೇವ್ರಿ. ಪೂರ್ತಿ ಎಲ್ಲ ಮಣ್ಣಿನ ಮಾಡ್ತೇವ್ರಿ.
ಹ್ಮ್ ಹ್ಮ್.
ಫಸ್ಟ್ ಅವರೇ ಸ್ಟಾರ್ಟ್ ಮಾಡಿದಾರ್ರಿ. ಅವರಿಂದ ನಾವು ನಮ್ಮ ಫಾದರ್ ಮತ್ತು ಈಗ ನಾನು ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್. ಈಗ ನೀವು ಗಣಪತಿ ಮಾಡ್ಬೇಕಾದ್ರ POP ಉಪಯೋಗ ಮಾಡ್ತೀರಾ ಅಥವಾ ಬರೀ ಮಣ್ಣನ್ನ?
POP ಎಲ್ಲ ಏನಿಲ್ರಿ, ಪ್ಯೂರ್ ಮಣ್ಣು ಇರ್ತೈತ್ರಿ ಎಲ್ಲ.
ಹ್ಮ್ ಹ್ಮ್ ಹ್ಮ್.
ಮಣ್ಣಿಂದ ಅಷ್ಟೇ. POP ಆದ್ರೆ ಮತ್ತೆ ಅವೆಲ್ಲ ನೈಸರ್ಗಿಕ ಇದಾಗುತ್ರಿ ಇದು.
ಹ್ಮ್ ಹ್ಮ್.
ಅದಕ್ಕೆಲ್ಲ ಪೂರ್ತಿ ಎಲ್ಲ ಮಣ್ಣಿಂದನ ನಮ್ಮ ಕಡೆ ಎಲ್ಲ.
ಅಂದ್ರ ಪರಿಸರ ಸ್ನೇಹಿ ಗಣಪತಿ ನೀವು ಮಾಡ್ತೀರಿ.
ಹಾಂ ಹಾಂ, ಎಲ್ಲ ಪೂರ್ತಿ ಪರಿಸರ.
ಆಯ್ತು.